ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರಿಗೆ ವಾಟ್ಸಪ್ ಮಾಡಿ. ಮೊಟ್ಟ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ಎಲೆಕ್ಟ್ರಿಕ್ ಕಾರನ್ನು ವಿಡಿಯೋ ಮಾಡ್ತಾಯಿದ್ದೀವಿ. ಇದು ಕಾರ್ ಬಂದ್ಬಿಟ್ಟು Mahindra Reva E20. ಈ ಕಾರು ಎಲೆಕ್ಟ್ರಿಕ್ ಆಗಿದೆ. ಇದು ಆಟೋಮೆಟಿಕ್ ಕಾರ್ ಆಗಿದೆ. 2014ನೇ ಮಾಡಲ್. ಇದು ಸಿಂಗಲ್ ಓನರ್ ಗಾಡಿ. ಇದು ಡ್ರೈವನ್ ಆಗಿರೋದು ಕೇವಲ 51,000 ಕಿಲೋಮೀಟರ್. ಇದು ಒಂದು ಸಾರಿ ಚಾರ್ಜ್ ಮಾಡಿದ್ರೆ ನಿಮಗೆ 80ರಿಂದ 90 ಕಿಲೋಮೀಟ್ರ್ ತನಕ ನೀವು ಡ್ರೈವನ್ ಮಾಡ್ಬೋದು. ಇದರಲ್ಲಿ ಡಿಸ್ಪ್ಲೇ ಕೂಡ ತೋರಿಸ್ತದೆ, ಚಾರ್ಜಿಂಗ್ ಪಾಯಿಂಟ್ ಎಷ್ಟಾಗಿದೆ ಮತ್ತು ಎಷ್ಟು ಕಿಲೋಮೀಟ್ರ್ವರೆಗೆ ಡ್ರೈವ್ ಮಾಡ್ಬೋದು ಅಂತೇಳಿ ಎಲ್ಲನೂ ಕೂಡ ಡಿಸ್ಪ್ಲೇ ತೋರಿಸುತ್ತೆ. ಮತ್ತು ಗೇರ್ ಕೂಡ ನಾವು ನೋಡ್ಬೋದು. ಫಸ್ಟ್ಗೆ ಇದರಲ್ಲಿ ನಾಲ್ಕು ಥರದ ಒಂದು ಗೇರ್ ಕೊಟ್ಟಿದ್ದಾರೆ. ಫಸ್ಟು ಮುಂದಕ್ಕೆ ಹಾಕಿದರೆ ಇದು ರಿವರ್ಸ್ ಆಗುತ್ತೆ. ನೆಕ್ಸ್ಟ್ ಹಿಂದಕ್ಕೆ ಹಾಕಿದರೆ ನ್ಯೂಟ್ರಲ್ ಆಗುತ್ತೆ. ಆಮೇಲೆ ಇನ್ನೊಂದು ಹಿಂದಕ್ಕೆ ಹಾಕಿದರೆ ಫಾರ್ವರ್ಡ್ ಆಗುತ್ತೆ. ಆನಂತರ ಇನ್ನೊಂದು ಹಿಂದಕ್ಕೆ ಹಾಕಿದರೆ ಬೂಸ್ಟರ್ ಆಗುತ್ತೆ. ಇನ್ನೂ ಹೆಚ್ಚಾಗಿ ಗಾಡಿ ನಾವು ಓಡಿಸ್ಬೋದು. ಪಿಕಪ್ ಮಾತ್ರ ಫುಲ್ ಜಬರ್ದಸ್ತ್ ಇದೆ. ಇದು ಎಲೆಕ್ಟ್ರಿಕ್ ಕಾರ್ ಅಂತಲೇ ಅನಿಸೋದಿಲ್ಲ, ಆ ಥರ ಒಂದು ಪಿಕಪ್ ಇದೆ. ನೋಡಿ ಫ್ರೆಂಡ್ಸ್, ಈ ಒಂದು ಸಿಟಿ ಲೋಕಲಲ್ಲಿ ಬೆಂಗಳೂರಲ್ಲಿ ನಿಮ್ಗೆ ಯಾರಿಗಾದರೂ ಒಂದು ಎಲೆಕ್ಟ್ರಿಕ್ ಬೈಕ್ ಬೇಕು, ನಾವು ಪೆಟ್ರೋಲ್ ಖರ್ಚಿಲ್ಲದೆ ನಾವು ಸಿಟಿಯಲ್ಲಿ ನಾವು ಆರಾಮವಾಗಿ ಒಂದು ಕಾರನ್ನು ಡ್ರೈವ್ ಮಾಡ್ಬೋದು. ಮತ್ತು ಹೇಳೋದಾದರೆ, ಈ ಒಂದು ಕಾರಲ್ಲಿ ನಿಮಗೆ ಸ್ಟಾರ್ಟಪ್ ಬಟನ್ ಸಿಗುತ್ತೆ ಮತ್ತು ಎಸಿ ಕೂಡ ನಿಮಗೆ ವರ್ಕಿಂಗ್ ಕಂಡೀಷನಲ್ಲಿ ಇದೆ. ಹಾಗೂ ಈ ಒಂದು ಕಾರಲ್ಲಿ ಪವರ್ ವಿಂಡೋ ಕೂಡ ಇದೆ. ಕಾರು 2 ಗಂಟೆ ನಾವು ಚಾರ್ಜ್ ಮಾಡಬೇಕಾಗುತ್ತೆ. ಚಾರ್ಜಿಂಗ್ ಪೋರ್ಟ್ ಕೂಡ ನಿಮಗೆ ಮಾಮೂಲಿ ಚಾರ್ಜಿಂಗ್ ಸಿಸ್ಟಮ್ ಬರುತ್ತೆ. ಇದಕ್ಕೆ ಪಿನ್ನು 3 ಪಿನ್ ಪ್ಲಗ್ ಬರುತ್ತೆ. ನೀವೇನು ಮಾಮೂಲಿ ಗೀಸರ್ ಯೂಸ್ ಮಾಡ್ತೀರಲ್ಲ, ಅದೇ ಪಿನ್ ಥರ ಬರುತ್ತೆ ಇದು. ಈ ಒಂದು ಕಾರಲ್ಲಿ ನಿಮಗೆ ಎಲ್ಲನೂ ಸಿಗುತ್ತೆ. ಮ್ಯೂಸಿಕ್ ಸಿಸ್ಟಮ್ ಕೂಡ ಸಿಗುತ್ತೆ. ಮತ್ತು ಒಳ್ಳೆಯ ಒಂದು ಕಂಡೀಷನಲ್ಲಿರುವಂಥ ಸೀಟು ಇದ್ದಾವೆ. ಕೇವಲ ನಾನು ನಿಮಗೆ ಫೋಟೋ ಮಾತ್ರ ಶೇರ್ ಮಾಡ್ತಾ ಇಲ್ಲ, ಇದನ್ನು ಟೆಸ್ಟ್ ಡ್ರೈವ್ ಮಾಡಿದ್ದೇನೆ. ಇದರ ಒಂದು ಡಿಸ್ಪ್ಲೇ ಮಾನಿಟರ್ ನೋಡ್ತಾ ಇರ್ಬೋದು ನೀವು. ಇದರಲ್ಲಿ ಎಲ್ಲನೂ ತೋರಿಸುತ್ತೆ. ಒಂದು ಸೈಡು ನಿಮಗೆ ಮೈಲೇಜು ಮತ್ತು ಇನ್ನೊಂದು ಸೈಡು ಚಾರ್ಜಿಂಗು, ಇನ್ನೊಂದು ಸೈಡು ಗೇರು ಎಲ್ಲನೂ ಇದರಲ್ಲಿ ಒಂದು ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಹೆಚ್ಚಾಗಿ ಮಾಹಿತಿ ಬೇಕಾದರೆ ನಮ್ಮ ಎಂಪೈರ್ ಕಾರ್ ಶೋರೂಮ್ಗೆ ಭೇಟಿ ನೀಡಿ. ಇದರ ಪ್ರೈಸ್ ಬಂದುಬಿಟ್ಟು 1,95,000 ಹೇಳಿದ್ದಾರೆ, ನೆಗೋಷಿಯಬಲ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಯಾರಿಗಾದರೂ ಬೇಕಾದರೆ ಒಂದು ಕರೆ ಮಾಡಿ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳಿ. ಧನ್ಯವಾದಗಳು.